ಎಲ್ರಿಗೂ ನಮಸ್ಕಾರ, welcome back to Subhash Vanna Mandya YouTube channel. Almost ಒಂದು ತಿಂಗಳಾಗಿತ್ತು ಅನ್ಸುತ್ತೆ ವಿಡಿಯೋ ಹಾಕಿ, ಸ್ವಲ್ಪ ಬ್ಯುಸಿ ಇದ್ದೆ, ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಿಲ್ಲ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಮಾಡ್ತೀನಿ. ಮೊದಲಿನ ಥರನೇ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋನ ನೋಡಿ. ಏನಪ್ಪ ಒಬ್ಬನೇ ಇದ್ದೀನಿ ಅನ್ಕೊಂಬಿಡಿ, ಗ್ರೂಪ್ ಜಾಯ್ನ್ ಆಗುತ್ತೆ. ತುಂಬ ದಿನ ಆದಮೇಲೆ ಫ್ರೆಂಡ್ಸ್ಗಳೆಲ್ಲ ಒಂದು ಕಡೆ ಸೇರ್ತಾ ಇದ್ದೀವಿ. ಅಂದರೆ ಫ್ರೆಂಡ್ ತಂಗಿ ಮದುವೆ ಇದೆ, ಅಲ್ಲಿ ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್ಗಳೆಲ್ಲ ಸಿಗ್ತಾರೆ. ಅದ್ರ ಜೊತೆ ಇನ್ನೊಂದು ಫಂಕ್ಷನ್ ಇದೆ, ಚಂದ್ರಪ್ರಭಾ ಅವ್ರದ್ದು ಗೃಹಪ್ರವೇಶ ಇದೆ. ಎರಡು ಫಂಕ್ಷನ್ ಅಟೆಂಡ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಎರಡು ಫಂಕ್ಷನಲ್ಲೂ ಮಸ್ತ್ ಮೂಮೆಂಟ್ಸ್ ಇರ್ತವೆ, ಅದನ್ನೆಲ್ಲ ಕ್ಯಾಪ್ಚರ್ ಮಾಡಾಕ್ತೀನಿ. ಕೊನೆವರೆಗೂ ವಿಡಿಯೋನ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ದೀರಾ, ಫುಲ್ ವಿಡಿಯೋನ ಸಬ್ಸ್ಕ್ರೈಬ್ ಆಗಿ ಕೊನೆವರೆಗೂ ನೋಡಿ. ಮಂಡ್ಯ ಬಂದಿದ್ದೀನಿ, ಒಬ್ಬ ಜಾಯ್ನ್ ಆಗಿದ್ದೀನಿ. ಸರ್
ನಮಸ್ಕಾರ.
ನಮಸ್ಕಾರ.
ಅಷ್ಟೇ.
ಟೈಮ್ ಆಗ್ಬಿಟ್ಟಿದೆ, ಕಾಯ್ತಾ ಇದ್ದೇನೆ ಪಾಪ. ಬನ್ನಿ ಹೊರಡೋಣ.
ಹಣ ಬಂದ, ಹಣ ಬಂದ, ಹಣ ಬಂದ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಮದುವೆ ಮನೆಗೆ ಸುಮ್ಮನೆ ಹೋಯ್ತಿದ್ದ ಕಾಲ ಮುಗೀತು. ಏನಾದ್ರು ಗಿಫ್ಟ್ ತಗೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಯಾವ್ದು ನೋಡು.
ಜಾವಾದ್, ನೀನು ಯಾವ್ದು ಹೇಳ್ತೀರ ಅದು ಫೈನಲ್.
ಹಾ ಹೇಳಿ. ಎರಡು ಒಂದೇ, ಮೂರು ಒಂದೇ. ಇಲ್ಲ ಇಲ್ಲ, ಇದು ಬೇರೆ.
ಈ ಹುಡುಗರುಗಳು ಮದ್ವೆಲಿ ಗಿಫ್ಟ್ ಹಾಕ್ಬೇಕು ಅಂದರೆ ತಲೆನೋವು ಗುರು, ಏನು ಹಾಕ್ಬೇಕು ಅಂತಲೇ ಗೊತ್ತಿರಲ್ಲ. ಅದಕ್ಕೆ ಯಾವ್ದಾದ್ರು ಒಂದು ರಾಧಾಕೃಷ್ಣ ಫೋಟೋ ತಕೊಂಡು ಜೈ ಅನ್ಸ್ಬಿಡ್ತೀವಿ. ನೀವು ಹಂಗೆ ಮಾಡ್ತೀರಾ ಅಂದರೆ ಕಮೆಂಟ್ ಮಾಡಿ. ನಾವು ಫೈನಲಿ ಇದನ್ನು ತೊಗೊಂಡಿದ್ದೀವಿ. ಚೆನ್ನಾಗಿದೆ ಹೆಂಗಿದೆ ಕಮೆಂಟ್ ಮಾಡಿ.
ಸುಭಾಷ ನೋಡೋ, ಇಲ್ಲಿ ಬಾರೋ ಇಲ್ಲಿ.
ಇಲ್ಲ ಇಲ್ಲ, ಫೈನಲ್ ಇಲ್ಲ.
ಇರಲಿ ಬಿಡು ಮಗ, ಇದನ್ನೇ ಚೆನ್ನಾಗೈತೆ, ಹಾಕ್ಸು ಮಗ.
ಕೊಡು.
ಒಂದು ಒಳ್ಳೆ ಗಿಫ್ಟ್ ಪ್ಯಾಕ್ ಮಾಡಿಸಿದ್ದೀವಿ, ಬನ್ನಿ ಹೊರಡೋಣ. ಈ ನನ್ನ ಮಗಳು ನಂಬ್ಕೊಂಡು ಸೋಮೇಶ್ವರ ಅಂದ್ಬಿಟ್ಟು ವೆಂಕಟೇಶ್ವರ ಚೌಟ್ರಿಗೆ ಬಂದ್ಬಿಟ್ಟಿವಿ. ಯಾರ್ದು ಮದ್ವೆ ಅಂತಾನೆ ಗೊತ್ತಿಲ್ಲ.
ಹೆಂಗೋ ಊಟ ಮಾಡಿಲ್ಲಲ್ಲ ನಡೀರಿ, ಹೆಂಗೋ ಊಟ ಮಾಡಿಲ್ಲಲ್ಲ ನಡೀರಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹೆಂಗೂ ಊಟ ಮಾಡಿಲ್ಲ, ಊಟ ಮಾಡ್ಕೊಂಡು ಅಲ್ಲೋಗಿ ಗಿಫ್ಟ್ ಕೊಡೋಣ ಅಂತಾರೆ.
ಗಿಫ್ಟ್ ಆದ್ರೂ ಕೊಟ್ಟು ಬೇಡ್ದ.
ನೀವ್ ಯಾರಾದ್ರೂ ಮಿಸ್ ಆಗಿ ಬೇರೆ ಚೌಟ್ರಿಗೆ ಹೋಗ್ಬಿಟ್ಟು ಅಲ್ಲೇನಾದ್ರು ಊಟ ಮಾಡ್ಕೊಂಡ್ ಬಂದಿದ್ದೀರಾ? ನಾವು ಹೇಳಕ್ಕಾಗಲ್ಲ. ಪವನ್, ಮಿಸ್ ಆಗಿ ಚೌಟ್ರಿ ಊಟ ಮಾಡಿದೀರಾ?
ಈ ತರ ಕೆಲಸ ನಾವ್ ಯಾವತ್ತೂ ಮಾಡಿಲ್ಲ. ಇದೇ ಫಸ್ಟ್ ನಮ್ ಫ್ರೆಂಡ್ಸ್ ಸಹವಾಸ ಮಾಡಿ ಯಾವ್ದೋ ಬೇರೆ ಚೌಟ್ರಿ ಕರ್ಕೊಂಡ್ ಬಂದವ್ನೆ.
ಅದಕ್ಕೋಸ್ಕರ ಹೋಗ್ತಾ ಇದೀವಿ ಚೌಟ್ರಿ ಹುಡಿಕೊಂಡು. ಇವರೇ ಮಾಡಿದ ಕೆಲ್ಸ ಇವರೇ. ಸೋಮೇಶ್ವರ ಇವರೇ ಇನ್ನೊಂದು ಗ್ಯಾಂಗು ನಮ್ಮ ಫ್ರೆಂಡ್ಸು ಕಡೆ ಎಲ್ಲ ಜೊತೆ ಸೇರಿದ್ದಾರೆ. ಹಾಯ್ ಅಭಿಷೇಕ್.
ಎಲ್ಲ ವಾಚ್ ಮಾಡಿ Subhash Vanna YouTube channel.
ಶಬ್ಬಾಸ್ ಬೇಟಾ.
ಫ್ರೆಂಡ್ಸ್ ಗ್ಯಾಂಗು ಸ್ವಲ್ಪ ಮಾತಾಡ್ಕೊಂಡು ಅನಗ್ರಪ್ಪ ಲವ್ ನಗೋ.
ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಮದುವೆ ಫಂಕ್ಷನ್ ಮುಗಿಸ್ಕೊಂಡು ಬಂದು ಗೃಹಪ್ರವೇಶಕ್ಕೆ ಹೋಗೋಣ ಅಂತಂದ್ರೆ ನಾನ್ ಬರ್ತೀನಿ ನಾನ್ ಬರ್ತೀನಿ ಅಂತ ಎಲ್ಲ ಗುದ್ದಾಡ್ತಾ ಇದ್ರು. ಈಗ ನೋಡಿದ್ರೆ ಒಬ್ರು ಇಲ್ಲ, ನಾನು ಒಬ್ಬನ್ ಬಿಟ್ಟು. ಕಾರ್ ತೋರ್ಸಿ ಅಣ್ಣ, ಕಾರ್ ಖಾಲಿ ಇರೋ ಕಾಲ್. ಇವಾಗ ಹೋಗ್ತಾ ಇರೋದು ನಾನು ಮತ್ತೆ ಪಾಟೀಲ್ ಅಣ್ಣ ಇಬ್ರೇ. ನೋಡಿ ಹೆಂಗೈತೆ. ಈ ಟ್ರಿಪ್ಗೆ ಹೋದಾಗ್ಲೂ ಇದೇ ತರ ನಾನ್ ಬರ್ತೀನಿ ನಾನ್ ಬರ್ತೀನಿ ಅಂತಾರೆ, ಕೊನೆ ದಿನಕ್ಕೆ ಯಾರು ಇರಲ್ಲ. ಸದ್ಯಕ್ಕೆ ಇವಾಗ್ಲೂ ಹಂಗೆ ಆಗಿದೆ. ನೋಡೋಣ ಬನ್ನಿ ಹಿಂಗಿರುತ್ತೆ ಜರ್ನಿ ಅಂತ. ಹೆಂಗಿತ್ತು ಅಣ್ಣ?
ಊಟ ಚೆನ್ನಾಗಿತ್ತು, ಮನೆಯೂ ಚೆನ್ನಾಗಿತ್ತು. ನಿಮ್ಗೆ ಇಷ್ಟ ಆಯ್ತು ಊಟ?
ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಮಾತಾಡ್ಸಿದ್ರಲ್ಲ.
ಹಾಂ, ಮಾತಾಡ್ಸಿದ್ರಲ್ಲ, ಗುರ್ತಿಡೋರಲ್ಲ ಅವರೇ, ಗುರ್ತಿಡ್ಬಿಟ್ಟು ಬಂದು ಮಾತಾಡ್ಸಿದ್ರು.
ಭಾಳ ಖುಷಿಯಾಗಿದೆ ಬಂದಿದ್ದು. ಹುಡುಗರು ತುಂಬ ಬರಬೇಕಿತ್ತು, ಬಂದಿಲ್ಲ. ಸಖತ್ ಬಿಸಿಲು ಮಾತ್ರ. ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ಹೊರಡ್ತಾ ಇದ್ದೀವಿ. ಸಿಂಪಲಾಗಿತ್ತು ವೀಡಿಯೋ ಅನ್ಕೊಂತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಭರ್ಜರಿಯಾಗಿ ಸಿಗೋಣ. ಅಲ್ಲಿವರೆಗೂ ಮಿಸ್ ಮಾಡ್ದೆ ಕಾಯ್ತಾ ಇರಿ. ಎಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವೀಡಿಯೋನ ನೋಡಿ. ಮತ್ತೆ ಬರ್ತೀವಿ ದೊಡ್ಡದಾಗೆ. ಬಾಯ್.
ಬಾಯ್.
ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ subscribe ಮಾಡಿ. Thank you.